ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ premakavya serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಸತ್ಯನಾರಾಯಣ ಶಾರದಾ ಇಬ್ಬರು ಕೂಡ ದೇವಸ್ಥಾನಕ್ಕೆ ಬಂದಿರ್ತಾರೆ. ಸತ್ಯನಾರಾಯಣ ಅವರು ತುಂಬಾನೇ ಬೇಜಾರಾಗಿರ್ಬೇಕಾದ್ರೆ ಯಾಕ್ರಿ ಪ್ರೇಮ ಆ ರೀತಿ ಮಾತಾಡಿದ್ಲು ಅಂತ ಬೇಜಾರಾಗ್ತಾ ಇದ್ದೇನೆ ಅಂದಾಗ, ಇಲ್ಲ ಶಾರದಾ, ನನ್ನ ಮಗಳು ಮಾತಾಡಿದ್ದು ಸರಿಯಾಗಿದೆ ಅಂತ ಹೇಳ್ತಾರೆ. ಹೌದು ಕಣ್ರಿ, ಅವಳು ಕೂಡ ಗಂಡನ ಪರವಾಗಿ ನಿಂತ್ಕೊಂಡು ಮಾತಾಡಿದ್ಲು, ಅದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡಿ ಅಂತ ಹೇಳಿದಾಗ, ನಾನು ನನ್ನ ಮಗಳ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಕಣೆ, ಅವಳು ನಾನು ಬೆಳೆಸಿರೋ ಮಗಳು, ನಾನು ಹೇಳ್ಕೊಟ್ಟಿರೋ ಸಂಸ್ಕೃತಿ ಪ್ರಕಾರನೇ ಇದ್ದಾಳೆ. ಆದರೆ ಏನು ಮಾಡೋದು, ನನಗೆ ಆ ರಾಮ್ ನೆನೆಸ್ಕೊಂಡ್ರೇ ಕೋಪ ಬರುತ್ತೆ. ಅವನಿದ್ದಾಗಿ ಎಷ್ಟೆಲ್ಲ ಸಮಸ್ಯೆ ಆಗ್ತಾ ಇದೆ, ಎಲ್ಲರಿಗೂ ಎಷ್ಟೆಲ್ಲ ನೋವಾಗ್ತಾ ಇದೆ ಅಂತ ಸತ್ಯನಾರಾಯಣ ಅವರು ಕೋಪ ಮಾಡ್ಕೊಂಡು ಬೈತಾ ಇರಬೇಕಾದ್ರೆ ಈ ಕಡೆ ಗರುಡ ಮತ್ತು ಅವ್ರ ಭಾವ ಇಬ್ಬರು ಕೂಡ ನಿಂತ್ಕೊಂಡಿರ್ತಾರೆ. ಅವ್ರನ್ನ ನೋಡ್ಬಿಟ್ಟು ಇಬ್ರಿಗೂ ಕೂಡ ಶಾಕ್ ಆಗುತ್ತೆ. ನೋಡ್ದ ಭಾವ, ಈ ಸತ್ಯನಾರಾಯಣ ಬಂದು ಅವತ್ತು ಆ ಮಹಾದೇವಗೆ ಹೆಣ್ಣು ಕೊಡ್ತೀನಿ ಅಂತ ಹೇಳಿದ್ದಕ್ಕೆ ಇವತ್ತು ಅವ್ನ ಮದುವೆ ಮಾಡಿಕೊಂಡು ಆರಾಮಾಗಿ ಇದ್ದಾನೆ. ಇಲ್ಲ ಅಂದಿದ್ದೆ ಇಷ್ಟೊತ್ತಿಗೆ ನಿನ್ನ ತಂಗಿನ ಅವನಿಗೆ ಕೊಟ್ಟು ಅವನ ತಂಗಿನ ನಾನು ಮದುವೆ ಆಗಬೇಕಿತ್ತು. ಆದರೆ ಈ ಸತ್ಯನಾರಾಯಣ ಇದ್ದಾನೆ ಅಲ್ವಾ, ಇವನು ಬಂದ್ಬಿಟ್ಟು ಎಲ್ಲ ಹಾಳು ಮಾಡ್ದ ಅಂತ ಗರುಡ ಹೇಳ್ದಾಗ, ಹೌದು ಕಣೋ ಗರುಡ, ನೀನು ಹೇಳೋದು ಕೂಡ ಕರೆಕ್ಟೇ, ಇವನು ದೊಡ್ಡದಾಗಿ ಬಂದ್ಬಿಟ್ಟು ಆ ಮಹಾದೇವನ ಮದುವೆ ಮಾಡಿಬಿಟ್ಟ, ಎಲ್ಲ ಇವನಿದ್ದಾನೆ ಹಾಳಾಗಿದ್ದು ಅಂತ ಹೇಳ್ಬಿಟ್ಟು ಈ ಕಡೆ ಸತ್ಯನಾರಾಯಣ ಹೋಗ್ತಾ ಇರಬೇಕಾದ್ರೆ, ನಮಸ್ಕಾರ ಸತ್ಯನಾರಾಯಣ ಅವರೇ, ಇಡೀ ಊರಿಗೆ ಹಿರಿಯವರು, ಎಲ್ಲರಿಗೂ ಒಳ್ಳೇದು ಬಯಸೋರು, ಇವಾಗ ನಿಮ್ಮ ಮಕ್ಕಳು ಹೇಗಿದ್ದಾರೆ? ಒಬ್ಬ ಮಗಳನ್ನೇನೋ ಆರಾಮು ಕಿಡ್ನಾಪ್ ಮಾಡಿ ಮದುವೆ ಆದ, ಒಬ್ಬ ಮಗಳು ನಿನ್ನ ಹತ್ರ ಅಷ್ಟೆಲ್ಲ ಬೇಡ್ಕೊಂಡ್ಲು, ಅವಳ ಮಾತನ್ನು ಕೂಡ ಕೇಳ್ದೇನೆ ಅವಳನ್ನ ತಗೊಂಡೋಗಿ ಆ ರೌಡಿಗೆ ಕೊಟ್ಟು ಮದುವೆ ಮಾಡಿದೀಯಾ, ಪಾಪ ಇವಾಗ ನಿಮ್ಮ ಮಕ್ಕಳು ಅದು ಹೇಗೆ ಜೀವನ ಮಾಡ್ತಿದ್ದಾರೋ ಏನೋ ಅಂತ ಹೇಳಿದಾಗ, ನನ್ನ ಮಕ್ಕಳು ತುಂಬ ಚೆನ್ನಾಗಿ ಜೀವನ ಮಾಡ್ತಾ ಇದ್ದಾರೆ, ಆ ಮನೇಲಿ ತುಂಬ ಚೆನ್ನಾಗೂ ಕೂಡ ಇರ್ತಾರೆ, ಅದರಲ್ಲೂ ನನ್ನ ಎರಡನೇ ಅಳಿಯ ಇದ್ದಾನೆ ಅಲ್ವಾ ಮಹಾದೇವ, ಅವನಂತೂ ತುಂಬಾ ಒಳ್ಳೆಯವನು, ನನ್ನ ಮಗಳನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತಾನೆ ಅನ್ನೋ ನಂಬಿಕೆ ನನಗಿದೆ ಅಂದಿದ ತಕ್ಷಣ, ನೋಡ್ರೋ ಸುಮ್ಮನೆ ಅತಿಯಾಗಿ ಬಂದ್ಬಿಟ್ಟು ಇಲ್ಲಿ ಮಾತಾಡೋಕ್ಕೆ ಬರಬೇಡಿ, ನೀವು ಹೇಳೋದ್ನೆಲ್ಲ ಕೇಳಿಸ್ಕೊಂಡು ನಾನು ನಿಂತ್ಕೊಳ್ಳೋದು ಇಲ್ಲ ಅಂತ ಹೇಳಿದಾಗ, ಅಲ್ಲ ಅಂತ ರೌಡಿಗೆ ಕೊಟ್ಟು ಅದೇನು ಮಕ್ಕಳನ್ನ ಚೆನ್ನಾಗಿ ಇಟ್ಟಿದೆಯೋ ಏನೋ ನನಗಂತೂ ಗೊತ್ತಿಲ್ಲ, ಅಲ್ಲ ಆ ಮನೆ ನಿನ್ನ ಮಕ್ಕಳನ್ನ ಕೊಟ್ಟು ಅದು ಹೇಗೆ ಆರಾಮಾಗಿದೆಯೋ ಏನೋ ಅಂತ ಹೇಳಿದ ತಕ್ಷಣ, ನನ್ನ ಮಕ್ಳ ಬಗ್ಗೆ ನಾನು ಯೋಚನೆ ಮಾಡೋದು ಗೊತ್ತಿದೆ, ನೀವು ಬಂದ್ಬಿಟ್ಟು ಅದ್ರನ್ನ ಮಾತಾಡೋ ಅವಶ್ಯಕತೆ ಇಲ್ಲ, ನೀವೇನಾದರೂ ನನ್ನ ಹತ್ರ ಮಾತಾಡ್ತಾ ಇದ್ದೀರಾ ಅಂತ ಒಂದು ಮಾತು ನಮ್ಮ ಮಹಾದೇವು ಗೊತ್ತಾಗಲಿ ನಿಮ್ಮ ಪ್ರಾಣನೇ ತೆಗ್ದ್ಬಿಡ್ತಾನೆ, ಅದನ್ನು ತಲೇಲಿ ಇಟ್ಕೊಂಡು ಸುಮ್ಮನಿದ್ರೆ ಸರಿ, ಪದೇ ಪದೇ ಬಂದು ಈ ರೀತಿ ಮಾತಾಡೋದು, ಸುಮ್ಮನೆ ರೋಷವೇಷ ತೋರಿಸೋದೆಲ್ಲ ಮಾಡಬೇಡಿ, ಅದಕ್ಕೆಲ್ಲ ಬಗ್ಗೋದಿಲ್ಲ ಈ ಸತ್ಯನಾರಾಯಣ ಅಂತ ಹೇಳ್ಬಿಟ್ಟು ಬಾ ಶಾರದಾ ಅಂತ ಶಾರದನ ಕರ್ಕೊಂಡು ಹೋಗ್ತಾ ಇರ್ತಾರೆ.
ಇನ್ನೊಬ್ಬ
ಅವಾಗ ಗರುಡ ಮತ್ತೆ ಅವ್ರ ಭಾವ ಇಬ್ಬರು ಕೂಡ ನಿಂತಿರ್ಬೇಕಾದ್ರೆ ಮಹಾದೇವ ಬಂದ್ಬಿಟ್ಟು ಜೋರಾಗಿ ಎದೆಗೆ ಹೊಡೆದೇ ಬಿಡ್ತಾನೆ. ಅದನ್ನು ನೋಡ್ಬಿಟ್ಟು ಎಲ್ಲರಿಗೂ ಕೂಡ ಫುಲ್ ಶಾಕ್ ಆಗುತ್ತೆ. ಅದೇ ಟೈಮಲ್ಲಿ ಈ ಕಡೆ ಸ್ಕೂಲಲ್ಲಿ ಪಟಾಕಿ ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲರೂ ಕೂಡ ಕುತ್ಕೊಂಡು ಊಟ ಮಾಡ್ತಾ ಇರ್ತಾರೆ.
ಆವಾಗ ಪಟಾಕಿ ಫ್ರೆಂಡ್ಸ್ ಇರೋ ಇರೋರೆಲ್ಲರೂ ಕೂಡ ಅಲ್ಲ, ಆ ಡಾಕ್ಟರು ಡಾಕ್ಟರೇ ಅಲ್ಲ, ಪಾಪ ಪ್ರೇಮಕ್ಕನ್ನ ಕಿಡ್ನಾಪ್ ಮಾಡ್ಕೊಂಡೋಗಿ ಮದುವೆ ಮಾಡ್ಕೊಂಡಿದ್ದಾರೆ. ಛೇ, ನಾನೇನೋ ಒಳ್ಳೆ ಡಾಕ್ಟರ್ ಅಂತ ಅಂದ್ಕೊಂಡಿದ್ದೆ, ಇವರು ಡಾಕ್ಟರ್ಗೇನೆ ಡಾಕ್ಟರ್ ಅಂತ ಹೇಳ್ಬಿಟ್ಟು ಮಕ್ಕಳೆಲ್ಲ ನಗ್ತಾ ಇರಬೇಕಾದ್ರೆ ಎಲ್ಲರೂ ಸ್ವಲ್ಪ ಸುಮ್ಮನೆ ಇರ್ತೀರಾ, ರಾಮ್ ಸರು ತುಂಬ ಒಳ್ಳೆಯವರು, ಆ ರೀತಿ ಎಲ್ಲ ಅವ್ರ ಬಗ್ಗೆ ಮಾತಾಡಬಾರ್ದು ಅಂದಾಗ ಸಾಕು ಸುಮ್ಮನೆ ಇರೋ, ಅವ್ರು ಎಷ್ಟು ಒಳ್ಳೆಯವರು ಅಂತ ದೇವಸ್ಥಾನದಲ್ಲಿ ಎಲ್ಲರಿಗೂ ಗೊತ್ತಾಯ್ತು ಅಲ್ವಾ ಅಂತ ಹೇಳ್ತಾರೆ. ನೋಡು, ನಿಮಗೆ ಏನೂ ಗೊತ್ತಿಲ್ಲ, ಸುಮ್ಮನೆ ಆ ರೀತಿ ಗೊತ್ತಿಲ್ಲದೇನೆ ಮಾತಾಡಬಾರ್ದು, ಸುಮ್ಮನೆ ಊಟ ಮಾಡ್ರು ಅಂತ ಪಟಾಕಿ ಹೇಳ್ತಾನೆ. ಆವಾಗ ಪಟಾಕಿ ಕೂಡ ಇಲ್ಲಿ ಊಟ ಮುಗಿಸ್ಬಿಟ್ಟು ಪ್ಲೇಟ್ನ ತೊಳಿಬೇಕು ಅಂತ ಬರ್ತಾನೆ. ನೋಡಿದರೆ ಪಟಾಕಿಗೆ ತುಂಬಾ ತಲೆ ಸುತ್ತ ಬಂದ್ಬಿಟ್ಟು ಸಡನ್ನಾಗಿ ಕೆಳಗಡೆ ಬಿದ್ದುಬಿಡ್ತಾನೆ. ಅಯ್ಯೋ ಪಟಾಕಿ ಏನಾಯಿತು ಏನಾಯಿತು ಅಂತ ಫ್ರೆಂಡ್ಸ್ ಎಲ್ಲ ತುಂಬ ಗಾಬರಿ ಆಗಿರ್ತಾರೆ. ಅಲ್ಲಿಗೆ ಟೀಚರ್ಸ್ ಕೂಡ ಬರ್ತಾರೆ. ಬಂದ್ಬಿಟ್ಟು ಪಟಾಕಿನ ಎದ್ದೇಳ್ಸೋಕೆ ನೋಡ್ತಾ ಇರ್ತಾರೆ. ನೋಡಿದರೆ ಅಲ್ಲಿರೋ ಎರಡು ಮೂರು ಮಕ್ಕಳು ಕೂಡ ತುಂಬ ಸಡನ್ ಆಗಿ ವಾಮಿಟ್ ಮಾಡಿ ಸುಸ್ತಾಗಿ ಕೆಳಗಡೆ ಬಿದ್ದುಬಿಡ್ತಾರೆ. ಟೀಚರ್ಸ್ಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇರೋದಿಲ್ಲ. ಅಲ್ಲಿಗೆ ಹೆಡ್ ಮಾಸ್ಟರ್ ಕೂಡ ಬಂದ್ಬಿಟ್ಟು ಆಂಬುಲೆನ್ಸ್ಗೆ ಕಾಲ್ ಮಾಡ್ತಾರೆ. ನೋಡಿದರೆ ರೋಡಲ್ಲಿ ಆಕ್ಸಿಡೆಂಟ್ ಆಗಿರೋದ್ರಿಂದ ಆಂಬುಲೆನ್ಸು ಮತ್ತು ವೆಹಿಕಲ್ಸ್ ಯಾವುದು ಕೂಡ ಹೋಗೋಕೆ ದಾರಿನೇ ಇಲ್ಲ ಅಂತ ಹೇಳ್ತಾರೆ. ಅಯ್ಯೋ ಏನು ಮಾಡೋದು, ಮಕ್ಕಳು ಬೇರೆ ತುಂಬ ಸುಸ್ತಾಗಿದ್ದಾರೆ ಅಂತ ತುಂಬ ಕಾಲೆಲ್ಲ ಟ್ರೈ ಮಾಡ್ತಾರೆ. ಬಟ್ ಎಲ್ಲೂ ಕೂಡ ಇಲ್ಲಿ ಆಂಬುಲೆನ್ಸು ಅರೇಂಜ್ ಆಗ್ತಾ ಇರೋದಿಲ್ಲ. ಸಡನ್ ಆಗಿ ರಾಮ್ ನೆನಪಾಗ್ಬಿಟ್ಟು ಹೆಡ್ ಮಾಸ್ಟರು ರಾಮ್ಗೆ ಕಾಲ್ ಮಾಡ್ತಾರೆ. ರಾಮ್ ಸರ್ ಎಲ್ಲಿದ್ದೀರಾ ಸರ್, ನಮ್ಮ ಮಕ್ಕಳು ಇವಾಗ ತಾನೇ ಊಟ ಮಾಡಿದ್ರು, ನೋಡಿದರೆ ವಾಮಿಟ್ ಮಾಡಿ ತಲೆ ಸುತ್ತಿ ಬಿದ್ದಿದ್ದಾರೆ, ಏನು ಮಾಡಬೇಕೋ ಗೊತ್ತಾಗ್ತಾ ಇಲ್ಲ, ಗೌರ್ಮೆಂಟಿಂದ ಆಂಬುಲೆನ್ಸ್ ಕೂಡ ಕಳ್ಸೋಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ರೋಡಲ್ಲಿ ಆಕ್ಸಿಡೆಂಟ್ ಆಗಿರೋದ್ರಿಂದ ಯಾವ ವೆಹಿಕಲ್ಸ್ ಕೂಡ ಮೂವ್ ಆಗ್ತಾ ಇಲ್ಲ, ಹೇಗಾದರೂ ಮಾಡಿ ನಮ್ಮ ಮಕ್ಕಳನ್ನ ಕಾಪಾಡಿ ಅಂತ ಹೇಳ್ಬಿಟ್ಟು ಹೆಡ್ ಮಾಸ್ಟರ್ ಕಾಲ್ ಮಾಡಿದ ತಕ್ಷಣ ರಾಮ್ ಕೂಡ ಅಲ್ಲಿಗೆ ಬರ್ತಾನೆ. ಬಂದಿದ ತಕ್ಷಣ ಎಲ್ಲ ಮಕ್ಕಳು ಬಿ ಪಿ ಮತ್ತು ಅವ್ರ ಹಾರ್ಟ್ ಬೀಟ್ ಎಲ್ಲ ಚೆಕ್ ಮಾಡ್ತಾ ಇರ್ತಾನೆ. ಅದೇ ಟೈಮಿಗೆ ಪಟಾಕಿನ ನೋಡ್ಬಿಟ್ಟು, ಏ ಪಟಾಕಿ ಕಂಡ್ಬಿಡು ಏನಾಯಿತು ಅಂತ ಹೇಳ್ಬಿಟ್ಟು ರಾಮ್ ಕೂಡ ತುಂಬಾ ಗಾಬರಿ ಆಗ್ತಾನೆ. ಎಷ್ಟೇ ಟ್ರೈ ಮಾಡಿದ್ರು ಕೂಡ ಯಾವ ಮಕ್ಕಳು ಕೂಡ ಎದ್ದೇಳ್ತಾ ಇರೋದಿಲ್ಲ. ರಾಮ್ಗಂತೂ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇರೋದಿಲ್ಲ. ಅದೇ ಟೈಮಿಗೆ ಮಾದೇವ ಮತ್ತೆ ಗರುಡ ನಡುವೆ ತುಂಬ ದೊಡ್ಡದಾಗಿ ಫೈಟ್ ನಡೆಯುತ್ತೆ. ಮಾದೇವ ಇಲ್ಲಿ ಗರುಡ ಮತ್ತೆ ಅವ್ರ ಭಾವ ಇಬ್ಬರಿಗೂ ಕೂಡ ಚೆನ್ನಾಗಿ ಹೊಡಿತಾ ಇರ್ತಾನೆ. ಇನ್ನೇನು ಗರುಡಗೆ ಹೊಡಿಬೇಕು, ಅವ್ರ ಮಾವ ಮತ್ತೆ ಅತ್ತೆ ಇಬ್ಬರು ಕೂಡ ಬಂದ್ಬಿಟ್ಟು, ಮಾದೇವ ಬಿಡು, ಯಾಕೋ ಈ ರೀತಿ ಮಾಡ್ತಾ ಇದೀಯಾ, ನಿನ್ನೆ ಇವಾಗ ಸಂಸಾರ ಇದೆ ಕಣೋ, ನನ್ನ ಮಗಳು ಮನೆಯಲ್ಲಿ ನಿನ್ಗೋಸ್ಕರ ಕಾಯ್ತಾ ಇರ್ತಾಳೆ, ಇಂಥ ಕೆಲಸ ಎಲ್ಲ ಮಾಡಬೇಡ ಕಣೋ ಅಂತ ಸತ್ಯನಾರಾಯಣ ಹೇಳ್ದಾಗ, ಆಗಲ್ಲ ಮಾವಯ್ಯ, ಇವರು ಇವರು ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟು ನನ್ನ ತಮ್ಮ ಪ್ರಾಕ್ಟೀಸ್ ಮಾಡೋ ಲೈಸೆನ್ಸ್ನ ಕ್ಯಾನ್ಸಲ್ ಮಾಡಿದ್ದಾರೆ, ಇದೆಲ್ಲ ಆಗಿದ್ದು ಇವರಿದ್ದಾನೆ ಅಂತ ಹೇಳಿದ ತಕ್ಷಣ, ಅಯ್ಯೋ ಮಾದೇವ, ಆ ಕಂಪ್ಲೇಂಟ್ನ ನಾವು ಕೊಟ್ಟಿಲ್ಲ ಕಣೋ, ನಾವು ಅಷ್ಟೊಂದು ಬುದ್ಧಿವಂತರು ಅಲ್ಲ, ಇವಾಗ ಗೊತ್ತಾಗ್ತಾ ಇದೆ ನಾವು ಎಷ್ಟು ದಡ್ರು ಅಂತ, ಆ ರೀತಿ ಏನಾದರೂ ಗೊತ್ತಿದ್ರೆ ಮುಂಚೆನೇ ಹೋಗಿ ಕೊಡ್ತಾ ಇದ್ದೆ, ಯಾವನು ಸರಿಯಾಗಿ ಮಾಡಿದ್ದಾನೆ ನಿಮಗೆ ಅಂತ ಗರುಡ ಭಾವ ಹೇಳಿದ ತಕ್ಷಣ, ನಿಮ್ಮನ್ನ ಮಾತ್ರ ಇವತ್ತು ಸುಮ್ಮನೆ ಬಿಡೋದಿಲ್ಲ ಕಣೋ, ಕಂಪ್ಲೇಂಟ್ ನೀವು ಕೊಟ್ಟಿಲ್ಲದಕ್ಕೆ ಬಚಾವಾಗಿದ್ದೀರಾ, ನೀವೇ ಕೊಟ್ಟಿದ್ರೆ ಇತ್ತು ಕಣೋ, ಇವತ್ತು ನೀವು ಸತ್ಬಿಟ್ಟೆ ಇಲ್ಲಿದ್ದ ಆಚೆ ಹೋಗ್ತಾ ಇದ್ದಿದ್ದು ಅಂತ ಹೇಳ್ತಾನೆ. ಮಾದೇವ ಬಾರಪ್ಪ, ಅವ್ರ ಸುದ್ದಿ ಎಲ್ಲ ಹೋಗ್ಬಾರ್ದು, ಅವರು ಕೆಣಕ್ತಾನೆ ಇರ್ತಾರೆ, ಹಾಗಂತ ನೀನು ಅವ್ರ ಜೊತೆ ಯಾವಾಗಲೂ ಜಗಳಕ್ಕೆ ಹೋಗೋಕ್ಕಾಗುತ್ತಾ, ಮಾತಾಡ್ತಾರೆ ಅಂತ ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡ್ಬೇಕು ಕಣೋ ಅಂತ ಹೇಳಿದಾಗ, ಸರಿ ಆಯಿತು ಬಿಡಿ ಮಾವಯ್ಯ, ಬನ್ನಿ ನಿಮ್ಮನ್ನ ಹಟ್ಟಿ ಹತ್ರ ಬಿಟ್ಟು ಹೋಗ್ತೀನಿ ಅಂತ ಮಾದೇವ ಅವ್ರಿಗೆ ವಾರ್ನ್ ಮಾಡಿಬಿಟ್ಟು ಅಲ್ಲಿದ್ದ ಅವ್ರ ಅತ್ತೆ ಮಾವನ ಕರ್ಕೊಂಡು ಹೋಗ್ತಾನೆ. ಅದೇ ಟೈಮ್ಗೆ ಈ ಕಡೆ ಪ್ರೇಮನು ಕೂಡ ಪಂಚಮಿ ಹತ್ರ ಬಂದ್ಬಿಟ್ಟು, ಪಂಚಮಿ ನಾನು ಹಾಕ್ತೀನಿ ಅಂದಾಗ, ನೀವು ಆರಾಮಾಗಿ ಕುತ್ಕೊಳ್ಳಿ ನಾನೇ ಹಾಕ್ತೀನಿ ಅಂತ ಪಂಚಮಿ ಹೇಳ್ತಾಳೆ. ನಾನು ಈ ಮನೆ ಸೊಸೆ, ನಾನು ಏನೇ ಕೆಲಸ ಮಾಡಿದರೂ ನೀನು ಬೇಡ ಅಂತ ಹೇಳ್ಬಾರ್ದು, ಅರ್ಥ ಆಯ್ತಾ ಅಂದಾಗ ಪಂಚಮಿ ಕೂಡ ಒಪ್ಕೊಂಡು ಇಬ್ಬರು ಕೂಡ ಇಲ್ಲಿ ಕೆಲಸನ ಮಾಡ್ತಾ ಇರ್ತಾರೆ. ಅದೇ ಟೈಮ್ಗೆ ಪೂರ್ಣಿ ಕೂಡ ಅಲ್ಲಿಗೆ ಬಂದ್ಬಿಟ್ಟು, ಪಂಚಮಿ ಬಾ ದೊಡ್ಡಮ್ಮ ಕರೀತಾ ಇದ್ದಾರೆ ಅಂತ ಹೇಳಿದಾಗ, ಏ ನಿಮ್ಮಣ್ಣ ಎಲ್ಲಿ ಅಂತ ಪ್ರೇಮ ಕೇಳ್ತಾಳೆ. ಆವಾಗ ಪೂರ್ಣಿ ಕೋಪ ಮಾಡಿಕೊಂಡು, ಯಾಕೆ ನಮ್ಮಣ್ಣ ಎಲ್ಲಿದ್ರೆ ನಿಮಗೇನು, ಇವಾಗ ಸುಳ್ಳು ಹೇಳಿ ಮದುವೆ ಆಗಿ ಅವನ ಜೀವನನೇ ಹಾಳು ಮಾಡಿದ್ದೀರಾ, ಇನ್ನು ಏನಿದೆ ಅಂತ ಅವನ ಜೀವನನ ಹಾಳು ಮಾಡಕ್ಕೆ ಹೊರಟಿದ್ದೀರಾ ಅಂತ ಹೇಳ್ಬಿಟ್ಟು ಕೋಪ ಮಾಡ್ಕೊಂಡು ಅಲ್ಲಿದ್ದ ಹೋಗ್ಬಿಡ್ತಾಳೆ. ಆವಾಗ ಪಂಚಮಿ ಕೂಡ ಸಮಾಧಾನ ಮಾಡಿ ಒಳಗಡೆ ಹೋಗ್ತಾಳೆ. ಅದೇ ಟೈಮಿಗೆ ರಾಣಿ ಕೂಡ ಗಾಬರಿಯಾಗಿ ಬಂದ್ಬಿಟ್ಟು, ಪ್ರೇಮಕ ಪ್ರೇಮಕ ಪಟಾಕಿ ಓದೋ ಸ್ಕೂಲಲ್ಲಿ ನಾಲ್ಕೈದು ಮಕ್ಕಳು ತುಂಬ ಸುಸ್ತಾಗಿದ್ದಾರಂತೆ, ಅದ್ರಾಗೆ ನಮ್ಮ ಪಟಾಕಿ ಕೂಡ ಒಬ್ಬ, ಅವನಿಗೆ ಪ್ರಜ್ಞೆನೇ ಇಲ್ವಂತೆ ಕಣೆ ಅಕ್ಕ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ ತಕ್ಷಣ ಪ್ರೇಮ ಕೂಡ ಅಲ್ಲಿದ್ದ ಗಾಬರಿ ಆಗಿಬಿಟ್ಟು ಹೊರಟೆ ಬಿಡುತ್ತಾಳೆ. ರಾಮ್ ಕೂಡ ಏನು ಮಾಡಬೇಕು ಅಂತ ಗೊತ್ತಾಗ್ದೇನೆ ಇಲ್ಲಿ ಸ್ನೇಹಗೆ ಕಾಲ್ ಮಾಡ್ತಾನೆ. ಸ್ನೇಹ, ದಯವಿಟ್ಟು ಆಂಬುಲೆನ್ಸ್ನ ಸ್ಕೂಲ್ಗೆ ಕಳಿಸ್ತೀಯಾ, ಈ ರೀತಿ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದಾಗ, ಅಯ್ಯೋ ರಾಮ್, ನಮ್ಮಲ್ಲಿರೋ ಎಲ್ಲ ಆಂಬುಲೆನ್ಸ್ ಕೂಡ ಆಕ್ಸಿಡೆಂಟ್ ಆಗಿದೆ ಅಲ್ವಾ, ಆ ಸ್ಪಾಟ್ ಹತ್ರನೇ ಹೋಗಿದ್ದಾವೆ ಅಂತ ಹೇಳಿದಾಗ ಇವಾಗ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾನೆ. ಸರಿ ಆಯಿತು, ನಾನು ನಿನಗೆ ಒಂದು ಕೆಲವೊಂದು ಮೆಡಿಷನ್ನ ಹೇಳ್ತೀನಿ, ಅದನ್ನು ತೊಗೊಂಡ್ಬಿಟ್ಟು ಡೈರೆಕ್ಟಾಗಿ ಸ್ಕೂಲ್ಗೆ ಬಂದುಬಿಡು, ಇಲ್ಲೇ ಮಕ್ಕಳಿಗೆ ಟ್ರೀಟ್ಮೆಂಟ್ ಕೊಟ್ಟರಾಯ್ತು ಅಂತ ಹೇಳಿದಾಗ ಸರಿ ಆಯಿತು ರಾಮ್ ಅಂತ ಹೇಳ್ಬಿಟ್ಟು ಸ್ನೇಹ ಕೂಡ ರಾಮ್ ಹೇಳಿರೋ ಎಲ್ಲ ಮೆಡಿಷನ್ನ ತಗೊಂಡು ಅಲ್ಲಿದ್ದ ಹೊರಟು ಬರ್ತಾಳೆ. ಅದೇ ಟೈಮ್ಗೆ ಪ್ರೇಮ ಕೂಡ ಬಂದ್ಬಿಟ್ಟು, ರಾಮ್ ಏನಾಗಿದೆನೋ ಪಟಾಕಿಗೆ, ಪಟಾಕಿ ಯಾಕೋ ಈ ರೀತಿ ಇದ್ದಾನೆ, ಪಟಾಕಿ ಎದೇಳು, ಅಕ್ಕ ಬಂದಿದ್ದೀನಿ ಎದೇಳು ಅಂತ ಕೇಳ್ತಾ ಇರಬೇಕಾದ್ರೆ, ನಾನು ಡಾಕ್ಟರು, ನಿನ್ನಿದ್ದ ಏಳಿಸ್ಕೊಳ್ಳೋ ಅವಶ್ಯಕತೆ ನನಗಿಲ್ಲ, ನನ್ನ ಪ್ರಾಣ ಕೊಟ್ಟಾದರೂ ಸರಿ ಮಕ್ಕಳನ್ನ ಕಾಪಾಡ್ತೀನಿ, ನೀನು ಸುಮ್ಮನೆ ಇದ್ದರೆ ಸರಿ ಅಂತ ರಾಮ್ ಕೋಪ ಮಾಡ್ಕೊಂಡು ಬಿಡ್ತಾನೆ. ಆವಾಗಂತೂ ಏನು ಮಾಡಬೇಕು ಅಂತ ಪ್ರೇಮಗೆ ಗೊತ್ತಾಗೋದಿಲ್ಲ. ಇನ್ನು ನಾಳಿನ ಎಪಿಸೋಡಲ್ಲಿ ರಾಮ್ ಮತ್ತು ಸ್ನೇಹ ಇಬ್ಬರು ಕೂಡ ಸೇರಿಕೊಂಡು ಅಲ್ಲಿರೋ ಮಕ್ಕಳಿಗೆ ಟ್ರೀಟ್ಮೆಂಟ್ನ ಕೊಡ್ತಾ ಇರ್ತಾರೆ. ಅಲ್ಲಿಗೆ ಪಟಾಕಿ ಅಮ್ಮ ಬಂದ್ಬಿಟ್ಟು ಪ್ರೇಮಗೆ ತುಂಬಾ ಬೈದ್ಬಿಡ್ತಾರೆ. ನಿನ್ನಿದ್ದಾಗೇನೆ ನನ್ನ ಮಗುಗೆ ಇವತ್ತು ಈ ಪರಿಸ್ಥಿತಿ ಬಂದಿರೋದು, ಅವನ ಬಾಯಲ್ಲಿ ಸುಳ್ಳು ಹೇಳ್ಸಿ ಎಂಥ ಸ್ಥಿತಿ ತಂದ್ಬಿಟ್ಟೆ ಅಂತ ಅವಳಿಗೆ ಶಾಪ ಹಾಕ್ಬಿಡ್ತಾರೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.